ಹಲೋ, ನಮಸ್ತೆ ಎಲ್ಲರಿಗೂ. ಸೊ ಇವತ್ತಿನ ಈ ವಿಡಿಯೋ ಒಳಗೆ ನಾವು ಇನ್ಕೋ ಟರ್ಮ್ಸ್ ಬಗ್ಗೆ ಡಿಸ್ಕಸ್ ಮಾಡೋರಿದ್ದೀವಿ. ಮೊನ್ನೆ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದ್ರೊಳಗೆ ನಾನು ಜಸ್ಟ್ ಎಫ್ ಒ ಬಿ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ನನಗೇನು ಅನ್ನಿಸ್ತು, ಎಲ್ಲನೂ ಸಪ್ರೇಟ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ಕೊಂಡು ಕುಂದ್ರಕ್ಕಿನ್ನ ಹನ್ನೊಂದು ಬೇರೆ ಬೇರೆ ಇನ್ಕೋ ಟರ್ಮ್ಸ್ ಅದಾವು. ಸೊ ಹನ್ನೊಂದು ಬೇರೆ ಬೇರೆ ಇನ್ಕೋ ಟರ್ಮ್ಸ್ ಸಪ್ರೇಟ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕುಂತ ಡಿಟೇಲ್ ಒಳಗೆ ಅಂತಂದ್ರೆ ನೀವು ಕನ್ಫ್ಯೂಸ್ ಆಗಿಬಿಡ್ತೀರಿ. ಸೊ ಅದ್ರ ಸಲುವಾಗಿ ಈ ಚಾರ್ಟ್ ಯೂಸ್ ಮಾಡಿ ನಾವು ಇನ್ಕೋ ಟರ್ಮ್ಸನ್ನು ಒಂದೇ ವಿಡಿಯೋ ಒಳಗೆ ನಾನು ಪ್ರಾಪರ್ಲಿ ಕಂಪ್ಯಾರಿಸನ್ ವೈಸ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಹೇಳಿ ಈ ವಿಡಿಯೋ ಮಾಡಕತ್ತೀನಿ. ಸೊ ಇನ್ನೊಂದ್ಸತಿ ರಿವೈಸ್ ಮಾಡೋನು. ಇನ್ಕೋ ಟರ್ಮ್ಸ್ ಅಂತಂದ್ರೆ international commercial terms. International commercial terms ಇದನ್ನ ಯಾರು ರೆಗ್ಯುಲೇಟ್ ಮಾಡ್ತಾರ? ಸೊ ಇಂಟರ್ನ್ಯಾಷನಲ್ ಚೇಂಬರ್ ಆಫ್ ಕಾಮರ್ಸ್ದವರು ಇನ್ಕೋ ಟರ್ಮ್ಸ್ ಅನ್ನ ಡಿಸೈಡ್ ಮಾಡ್ತಾರ. ಆ್ಯಂಡ್ ರೈಟ್ ನಾವು ಪ್ರೆಸೆಂಟ್ಲಿ ನಾವು ಇನ್ಕೋ ಟರ್ಮ್ಸ್ ಯೂಸ್ ಮಾಡೋದು ಟ್ವೆಂಟಿ ಟ್ವೆಂಟಿದು. ಸೊ ಇದು ರೆಗ್ಯುಲರ್ಲಿ ಇಯರ್ಲಿ ಅಥವಾ ಟೂ ಇಯರ್ಸಿಗೊಮ್ಮೆ ತ್ರೀ ಇಯರ್ಸಿಗೊಮ್ಮೆ ಚೇಂಜ್ ಆಗ್ತಿರಂಗಿಲ್ಲ. ಸೊ I C ಸಿದವರು, international chamber of ಕಾಮರ್ಸ್ದವರು decide ಮಾಡ್ತಾರೆ ಯಾವಾಗ ನಾವು ಇನ್ಕೋ ಟರ್ಮ್ಸ್ ಅಪ್ಡೇಟ್ ಮಾಡಬೇಕು, ಹೊಸದೇನಾದರೂ ಟರ್ಮ್ಸ್ ನಾವು ತೊಗೊಂಬರ್ಬೇಕಾ ಇಲ್ಲ ಅಂತೇಳಿ, ಅಥವಾ ಯಾವ್ದಾದ್ರು ಒಂದು ಡಿಸ್ಕಂಟಿನ್ಯೂ ಮಾಡಬೇಕು, ಇದನ್ನೆಲ್ಲನೂ ಡಿಸೈಡ್ ಮಾಡೋದು I C ಸಿದವರು. ಸೊ ನಿಮಗೆ ಆ್ಯಸ್ ಅನ್ ಎಕ್ಸ್ಪೋರ್ಟರ್ ಅಥವಾ ಆ್ಯಸ್ ಅನ್ ಇಂಪೋರ್ಟರ್ ಇವೆಲ್ಲ ಇನ್ಕೋ ಟರ್ಮ್ಸ್ ನಿಮಗೆ ಡೆಫಿನೆಟ್ಲಿ ಗೊತ್ತಿರಬೇಕು. ಎಲ್ಲ ಇನ್ಕೋ ಟರ್ಮ್ಸ್ ಯೂಶ್ವಲಿ ಯಾರು ಯೂಸ್ ಮಾಡಂಗಿಲ್ಲ. ಇಲ್ಲೇ ನಮ್ಮ ಕಡೆ ಹನ್ನೊಂದು ಬೇರೆ ಬೇರೆ ಇನ್ಕೋ ಟರ್ಮ್ಸ್ ಅದಾವು. ಹನ್ನೊಂದು ಬೇರೆ ಬೇರೆ ಇನ್ಕೋ ಟರ್ಮ್ಸ್ ಯಾವ ಅದಾವು ಅಂತಂದ್ರೆ, first one is E X W, that is ex works. Second is F C A, that is free carrier. F A S, free alongside ship. F O B, free on board. C F R, cost and freight. C I F, cost, insurance and freight. C P T, carriage paid to. C I P, carriage and insurance paid to. D P U, delivered at place unloaded. D A P, delivered at place. D D P, delivered duty paid. So ಈ ಚಾರ್ಟ್ ಮೊದಲು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಡ್ರಿ. ಚಾರ್ಟ್ ಒಳಗೆ ಏನೇನು ಕೊಟ್ಟಾರ, ಏನೇನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದೈತಿ, ಅದು ಆದಮೇಲೆ ನಿಮಗೆ ಇವು ಬೇರೆ ಬೇರೆ ಇನ್ಕೋ ಟರ್ಮ್ಸ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. So first thing is seller, that is exporter. So ನೀವು ಇಲ್ಲದಿರಿ, ನಿಮ್ಮ ಬಯರ್ ಇಲ್ಲದಾರ. ಓಕೆ, ಸಪೋಸ್ ನಿಮಗೆ ಯಾವುದೋ ಒಂದು ಆರ್ಡರ್ ಬಂದೈತೆ ಅಂತ ತಿಳ್ಕೊರಿ. ಎಕ್ಸ್ ವೈ ಝಿ ಕಂಟ್ರಿದಿಂದ, ಎಕ್ಸ್ ವೈ ಝಿ ಬಯರ್ದಿಂದ ನಿಮಗೆ ಯಾವುದೋ ಒಂದು ಆರ್ಡರ್ ಬಂದೈತಿ. ಸೊ ನೀವು ನೀವೇನದಿರಿ, ಸೆಲ್ಲರ್ ಅದಿರಿ, ಆಮೇಲೆ ಇವರು ಬಯರ್ ಅದಾರ. ಸೊ ಇವ್ರು ಬಯರ್ ಏನೈತಿ ಬೇರೆ ಕಂಟ್ರಿ ಒಳಗೆ ಅದಾರ. ಸೊ ನಿಮ್ದು ಕನ್ಸೈನ್ಮೆಂಟ್ ಸೆಲ್ಲರ್ ಟು ಬಯರ್ ಯಾವ ಥರ ಮೂವ್ ಆಗ್ತೈತಿ ಅದು ಈ ಚಾರ್ಟ್ ಒಳಗೆ ನಾನು ನಿಮ್ಗೆ ತೋರ್ಸ್ಯಾರ. ಸೊ ಎಲ್ಲಾನು ಇನ್ ಡೀಟೇಲ್ ನಾವು ಅಲ್ಲೇ ಸ್ಟೆಪ್ಸ್ ಮಾಡಿ ತೋರಿಸಿಲ್ಲ, but on a larger note, ಸೆಲ್ಲರಿಂದ first carrier through alongside ship ಹೋಗ್ತೈತಿ. In the sense, first carrier ಅಂತಂದ್ರೆ ನಿಮ್ದು ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟ್. ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಅಂತಂದ್ರೆ ನೀವು ನಿಮ್ಮ ಫ್ಯಾಕ್ಟ್ರಿದಿಂದ, ನಿಮ್ಮ ಪ್ರಿಮೈಸಸ್ದಿಂದ, ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಆಗಲಿ, ನೀವು ಎಲ್ಲಿ ವೇರ್ ಹೌಸಿಂಗ್ ಮಾಡಿರಿ ಅಲ್ಲಾಗಲಿ, ಯಾರಾದರೂ wholesale A P M C ಅದು ಇದು ಯಾವ ಪ್ರಾಡಕ್ಟ್ ಐತಿ, ಬೇಸ್ಡ್ ಆನ್ that product ಎಲ್ಲಿಂದ ನೀವು ಮಟೀರಿಯಲ್ ಲಿಫ್ಟ್ ಮಾಡಕತ್ತೀರಿ ಆ ಪ್ಲೇಸಿಂದ ನೀವು ಪೋರ್ಟ್ವರೆಗೂ ಮುಟ್ಟಿಸ್ತೀರಿ. ಆ ಟ್ರಾನ್ಸ್ಪೋರ್ಟಿಗೆ, ಆ ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟಿಗೆ ನಾವು ಫಸ್ಟ್ ಕ್ಯಾರಿಯರ್ ಅಂತ ಕರಿತೀವಿ. ಸೊ ಫಸ್ಟ್ ಕ್ಯಾರಿಯರ್ ನಿಮ್ಮ ಫಸ್ಟ್ ಪಿಕಪ್ ನಿಮ್ಮ ಫ್ಯಾಕ್ಟ್ರಿದಿಂದ ನಿಮ್ಮ ಪೋರ್ಟ್ವರೆಗೂ ಏನೈತಿ ಅದಕ್ಕೆ ನಾವು ಫಸ್ಟ್ ಕ್ಯಾರಿಯರ್ ಅಂತೀವಿ. ಸೊ ಇದು ಫಸ್ಟ್ ಕ್ಯಾರಿಯರ್ ಏನೈತಿ, ಇದು ನೀವು ಬೈ ರೋಡ್ನು ಕಳಿಸ್ಬೋದು, ಬೈ ಟ್ರೈನ್ ಕಳಿಸ್ಬೋದು, ಬೈ ಪ್ಲೇನ್ ಕಳಿಸ್ಬೋದು, ಅಥವಾ ಬೈ ಶಿಪ್ ಕಳಿಸ್ಬೋದು. Ship in the sense small boats through the river way. Okay, first ಕ್ಯಾರಿಯರಿಂದ ಏನಾಗ್ತೈತಿ, ಅಲಾಂಗ್ ಸೈಡ್ ಶಿಪ್ ಹೋಗ್ತೈತಿ. ಅಲಾಂಗ್ ಸೈಡ್ ಶಿಪ್ ಅಂತಂದ್ರೆ ಶಿಪ್ ಮಟ್ಟ ಹೋಗಿ ನೀವು ಕಂಟೈನರ್ನ ಡ್ರಾಪ್ ಮಾಡ್ತೀರಿ. ಶಿಪ್ ಮಟ್ಟ ಹೋಗಿ ಶಿಪ್ the port authority ಕಡೆ ನೀವು ಕಂಟೈನರ್ ಕೊಡ್ತೀರಿ, ಅಥವಾ ನೀವು ಟ್ರಕ್ನಾಗ ಏನು ಲೋಡ್ ಮಾಡಿ ಕಳಿಸಿರ್ತೀರಿ ಅದು ಶಿಪ್ ಮಟ್ಟ ಹೋಗಿ ಮುಟ್ತೈತಿ. ಶಿಪ್ ಒಳಗೆ ಇನ್ನೂ ಲೋಡಿಂಗ್ ಆಗಿಲ್ಲ. ಸೊ ಅದಾದ್ಮೇಲೆ ಏನು ಬರ್ತೈತಿ, ಲೋಡಿಂಗ್ ಪೋರ್ಟ್ ಅಂತಂದ್ರೆ ನಿಮ್ದು ಪೋರ್ಟ್ ಮಟ್ಟ ಮುಟ್ತು. ಪೋರ್ಟ್ ಮಟ್ಟ ಮುಟ್ಟಿದ ಮೇಲೆ ಪೋರ್ಟ್ ಒಳಗೆ ಅವ್ರ ಪೋರ್ಟ್ ಅಥಾರಿಟಿ ಅವ್ರು ಅದನ್ನೆಲ್ಲನೂ ಅಕ್ನಾಲೇಜ್ ಮಾಡ್ತಾರ, ನಿಮ್ಮ ಕಡೆಯಿಂದ ಈ ಥರ ಮಟೀರಿಯಲ್ ಬಂದೈತೆ ಅಂತ ಹೇಳಿ ಕಸ್ಟಮ್ ಕ್ಲಿಯರೆನ್ಸ್ ಆಗ್ತೈತಿ. ನಿಮ್ಮ ಸಿ ಎಚ್ ದವ್ರು ಕಸ್ಟಮ್ ಕ್ಲಿಯರೆನ್ಸ್ ನಿಮಗೆಲ್ಲಾನು ಮಾಡ್ಕೊಡ್ತಾರ. ಅದು ಆದಮೇಲೆ it will be on board. On board ಅಂತಂತಂದ್ರೆ ಶಿಪ್ ಮೇಲೆ ಅವರು ಲೋಡಿಂಗ್ ಮಾಡ್ತಾರೆ. ಓಕೆ, ಶಿಪ್ ಮೇಲೆ ಲೋಡಿಂಗ್ ಆದಮೇಲೆ ಟ್ರಾನ್ಸಿಟ್ ಇರ್ತೈತಿ. ಟ್ರಾನ್ಸಿಟ್ ಆದಮೇಲೆ ಅದು ಹೋಗಿ ಡಿಸ್ಚಾರ್ಜ್ ಪೋರ್ಟ್ ಅಂದ್ರೆ ಪೋರ್ಟ್ ಆಫ್ ಡೆಸ್ಟಿನೇಷನಿಗೆ ಹೋಗಿ ಮುಟ್ತೈತಿ. ಅಲ್ಲಿಂದ ಅಗೇನ್ ಅಲಾಂಗ್ ಸೈಡ್ ಶಿಪ್ ಅಂತಂದ್ರೆ ಶಿಪ್ ಮ್ಯಾಗಿಂದ ಅವ್ರು ತೆಗೆದು ಸೈಡಿಗೆ ಇಡ್ತಾರ. ಅಲ್ಲಿಂದ ಏನೈತಿ, ನೀವು ಮತ್ತೆ ಕ್ಯಾರಿಯರ್ ತೊಗೊಂಡು ನಿಮ್ಮ ಬಯರ್ದ ಏನು ಪ್ಲೇಸ್ ಇರ್ತೈತಿ ಆ ಪ್ಲೇಸ್ ಮಟ್ಟ ನೀವು ಅದನ್ನ ತೊಗೊಂಡು ಹೋಗ್ತೀರಿ. ಬಯರ್ ತೊಗೊಂಡು ಹೋಗ್ತಾರ ಅಥವಾ ನೀವು ತೊಗೊಂಡು ಹೋಗಿ ಅವ್ರಿಗೆ ಕೊಡ್ತೀರಿ. That is depending on the Incoterm. Okay, so ನೀವು ಯಾವ ಇನ್ಕೋಟರ್ಮ್ ಯೂಸ್ ಮಾಡ್ತೀರಿ ಅದ್ರ ಬೇಸಿಸ್ ಮೇಲೆ ನೀವು ಇಲ್ಲಿಂದ ಅವ್ರಿಗೆ ಮುಟ್ಟಿಸ್ಬೇಕು ಅಥವಾ ಅವರೇ ತೊಗೊಂಡು ಹೋಗ್ತಾರ, ಅದು ಡಿಸೈಡ್ ಆಗ್ತೈತಿ. ಓಕೆ, ಸೊ ಬೇಸಿಕಲಿ ಇದ್ರೊಳಗೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಏನಂತಂದ್ರೆ, ಇದು ಕಂಪ್ಲೀಟ್ ಸೈಕಲ್ ಒಳಗೆ ನಿಮ್ದು ರಿಸ್ಕ್ ಎಷ್ಟೈತಿ, ನಿಮ್ದು ರೆಸ್ಪಾನ್ಸಿಬಿಲಿಟಿ ಎಷ್ಟೈತಿ ಆ್ಯಸ್ ಅನ್ ಎಕ್ಸ್ಪೋರ್ಟರ್. ಅಥವಾ ನೀವು ಇಂಪೋರ್ಟ್ ಮಾಡ್ಕೊಳತ್ತಿದ್ರಿ ಅಂತಂದ್ರೆ ಅವ್ರು ಯಾರು ಎಕ್ಸ್ಪೋರ್ಟರ್ ಹೊರಗಿಂದ ಇರ್ತಾರ ಅವ್ರದ್ದು ರಿಸ್ಕ್ ಎಲ್ಲಿವರೆಗೂ ಇರ್ತೈತಿ, ಅಥವಾ ಆಮೇಲೆ ಆ್ಯಸ್ ಅನ್ ಇಂಪೋರ್ಟರ್ ನಿಮ್ದು ರಿಸ್ಕ್ ಎಲ್ಲಿ ಮಟ್ಟ ಇರ್ತೈತಿ, ನಿಮ್ದು ರೆಸ್ಪಾನ್ಸಿಬಿಲಿಟಿ ಏನಿರ್ತೈತಿ, ಇದನ್ನ ನಾವು ಈ ಚಾರ್ಟ್ ಒಳಗೆ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀವಿ. ಓಕೆ, ಸೊ ಈ ಚಾರ್ಟ್ ಒಳಗೆ ಮತ್ತೇನೇನು ಕೊಟ್ಟಾರ, so this is seller cost. So dark blue ಒಳಗೆ ಏನು ನೀವು ನೋಡ್ತೀರಿ this colour, ಇವೇನು ಲೈನ್ಸ್ ಕೊಟ್ಟಾರ ಅಲ್ಲಿವರೆಗೂ ಇದು ಸೆಲ್ಲರ್ ಕಾಸ್ಟ್. ಬಯರ್ ಕಾಸ್ಟ್ ಅಂತಂದ್ರೆ ಇಲ್ಲಿಂದ ಬ್ಲೂ ಲೈನ್ಸ್ ಏನು ತೋರ್ಸ್ಯಾರ, this is all buyer cost. Transfer of risk, ಇದೇನು ಕಾಷನ್ ಸಿಂಬಲ್ ಐತಿ, this is transfer of risk ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇದು ಎಕ್ಸ್ ವರ್ಕ್ಸ್ ನಾವು ಕನ್ಸಿಡರ್ ಮಾಡಿದ್ವಿ ಅಂತಂದ್ರೆ ಎಕ್ಸ್ ವರ್ಕ್ಸ್ನಾಗ ಸೆಲ್ಲರ್ ಏನೈತಿ, ಇಲ್ಲೇ ಬರೀ ಮಟೀರಿಯಲ್ ಕಾಸ್ಟ್ ಆಮೇಲೆ ಪ್ಯಾಕಿಂಗ್ ಲೋಡಿಂಗ್ ಕಾಸ್ಟ್ ಅಷ್ಟೇ ಅವ್ರು ತಗೋತಾರ. ಇದ್ರ ಮುಂದಿನ ಏನೈತಿ, ಬಯರ್ಗೆ ಮುಟ್ಟು ಮಠ, this is the place of delivery. Place of delivery ಅಂತಂದ್ರೆ ಸೆಲ್ಲರ್ ಏನದಾರ ಅಂದ್ರೆ ನಿಮ್ಮ ಪ್ರಿಮೈಸಸ್ ಒಳಗನ ಇದನ್ನ ಬಯರ್ ಬಂದು ಪಿಕ್ ಮಾಡ್ಕೊಂಡು ಹೋಗ್ತಾರ. So place of delivery is your own facility. So ನಿಮ್ದೇನು ಫೆಸಿಲಿಟಿ ಐತಿ, ನಿಮ್ಮ ಪ್ರಿಮೈಸಸ್ ಐತಿ, ನಿಮ್ದು ಫ್ಯಾಕ್ಟ್ರಿ ಐತಿ ಅಥವಾ ನಿಮ್ದು ವೇರ್ ಹೌಸ್ ಐತಿ ಅಥವಾ ನಿಮ್ಮ ಫಾರ್ಮ್ ಲ್ಯಾಂಡ್ ಐತಿ, ಇದ ನಿಮ್ದು ಪ್ಲೇಸ್ ಆಫ್ ಡೆಲಿವರಿ ಇರ್ತೈತಿ. ಇಲ್ಲಿಂದ ಬಯರ್ದ ರೆಸ್ಪಾನ್ಸಿಬಿಲಿಟಿ ಐತಿ ಫಸ್ಟ್ ಕ್ಯಾರಿಯರ್ ಅರೇಂಜ್ ಮಾಡೋದು, ಲೋಡಿಂಗ್ ಮಾಡೋದು, C H A custom clearance, freight insurance, ಆಮೇಲೆ ಅಲ್ಲಿ ಅವ್ರು ಅನ್ಲೋಡಿಂಗ್ ಮಾಡೋದು, ಆಮೇಲೆ ಅಲ್ಲಿದ್ದು ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟೇಷನ್ ಆಗಲಿ, custom clearance in importing country, import duty ತುಂಬುದಾಗಲಿ, ಇದು ಎಲ್ಲ delivery until their buyer's place, ಇದು ಎಲ್ಲನೂ ರೆಸ್ಪಾನ್ಸಿಬಿಲಿಟಿ ಏನೈತಿ ಬಯರ್ದು ಇರ್ತೈತಿ. That is why Ex Works is one of the safest. ಇಲ್ಲೇ ನಿಮ್ದು ರಿಸ್ಕ್ ಟ್ರಾನ್ಸ್ಫರ್ ಆಗ್ಬಿಡ್ತೈತಿ. ಸೊ ಎಕ್ಸ್ಪೋರ್ಟರ್ ಮ್ಯಾಗಿಂದ ರಿಸ್ಕ್ ಏನೈತಿ ಇಂಪೋರ್ಟರ್ ಮೇಲೆ ಟ್ರಾನ್ಸ್ಫರ್ ಆಗ್ತೈತಿ ಇಲ್ಲೇ ನಿಮ್ಮ ಡೋರ್ ಸ್ಟೆಪ್ ಒಳಗೆ. ಓಕೆ, ಸೊ ಅದಕ್ಕಿಂತ ಮುಂದೆ ನೀವು ನಿಮ್ದೇನೂ ರಿಸ್ಕ್ ಇರಂಗಿಲ್ಲ, ಅವರ ಬಂದು ನಿಮ್ದೆಲ್ಲಾನು ಮಟೀರಿಯಲ್ ತೊಗೊಂಡು ಹೋಗ್ತಾರ. Okay, so that is one of the safest. ಅದಾದ್ಮೇಲೆ ಯಾವ್ದೈತಿ ಅದನ್ನ ನೋಡೋಣ. ಸೊ ಸೆಕೆಂಡ್ ಏನೈತಿ F C A, that is free carrier. Free carrier ಅಂತಂದ್ರೆ ಇದೇನು first carrier that is inland transport ಏನು ಅರೇಂಜ್ ಮಾಡ್ತಾರಲ್ಲ, ಸಪೋಸ್ ನೀವು ಅರೇಂಜ್ ಮಾಡ್ರಿ ಅಥವಾ ಬಾಯರ್ ಅರೇಂಜ್ ಮಾಡ್ತಾರ. ಸೊ ಇದು ಈ ಟ್ರಕ್ ಒಳಗೆ ಅಥವಾ ಕಂಟೈನರ್ ಒಳಗೆ ಲೋಡಿಂಗ್ ಆಗೋ ಮಟ ನಿಮ್ದು ರೆಸ್ಪಾನ್ಸಿಬಿಲಿಟಿ ಐತಿ, ಸೆಲ್ಲರ್ದು ರೆಸ್ಪಾನ್ಸಿಬಿಲಿಟಿ ಐತಿ. ಅಲ್ಲಿಂದ the risk will be transfer to the customer. Okay, buyer ಮೇಲೆ ರಿಸ್ಕ್ ಟ್ರಾನ್ಸ್ಫರ್ ಆಗ್ತೈತಿ. ಅದ್ರ ಸಲುವಾಗಿ ಇದೇನು ಬ್ಲೂ ಡಾರ್ಕ್ ಬ್ಲೂ ಶೇಡ್ ಐತಲ್ಲ, ಅದು ನಿಮಗೆ ಇಲ್ಲಿ ಮಟ ಕಾಣಾಕತೈತಿ. Okay, so free carrier is ನಿಮ್ದು ರಿಸ್ಕ್ ಎಲ್ಲಿ ಮಟ ಅಂತಂದ್ರೆ ಕಂಟೈನರ್ ನೀವು ಕಂಟೈನರ್ ಮೇಲೆ ಅಥವಾ ನೀವು ಟ್ರಕ್ ಮೇಲೆ ನಿಮ್ದು ಮಟೀರಿಯಲ್ ಲೋಡ್ ಮಾಡುವವರೆಗೂ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇರ್ತೈತಿ. ಅದ್ರ ಮುಂದಿಂದ ಎಲ್ಲಾನು ಚಾರ್ಜಸ್ ಏನೈತಿ ಕಸ್ಟಮರ್ ಬೇರ್ ಮಾಡ್ತಾರ. So your risk is transferred from this particular place, ಅಂದ್ರೆ ಈ ಪರ್ಟಿಕ್ಯುಲರ್ ಜಾಗಕ್ಕೆ ನಿಮ್ದು ರಿಸ್ಕ್ ಟ್ರಾನ್ಸ್ಫರ್ ಆಗ್ತೈತಿ. Okay, that is F C A. F A S ಅಂತಂದ್ರೆ free alongside ship. Free alongside ship ಅಂತಂದ್ರೆ ಸೆಲ್ಲರ್ದ ರೆಸ್ಪಾನ್ಸಿಬಿಲಿಟಿ ಎಲ್ಲಿ ಮಟ ಇರ್ತದೆ ಅಂತಂದ್ರೆ ಶಿಪ್ ಮಟ ನಿಮ್ದು ಕಂಟೈನರ್ ಅಥವಾ ನಿಮ್ ಟ್ರಕ್ ಏನೈತಿ ವಿತ್ ಮಟೀರಿಯಲ್ ಪ್ಯಾಕ್ ಮಾಡಿ ಲೋಡ್ ಮಾಡಿ ನೀವು ಶಿಪ್ ಮಟ ಅದನ್ನ ಡೆಲಿವರ್ ಮಾಡ್ತೀರಿ. ಶಿಪ್ ಬಾಜು ಪೋರ್ಟ್ನಾಗ ಏನು ಏರಿಯಾ ಇರ್ತೈತಿ, ಡೆಡಿಕೇಟೆಡ್ ನಿಮ್ಮ ಕಂಟೈನರ್ ಸ್ಟಾಕ್ ಮಾಡೋಕಲ್ಲಿ ಏರಿಯಾ ಇರ್ತೈತಿ, ಆ ಏರಿಯಾವರೆಗೂ ನೀವೇನು ಮುಟ್ಟಿಸ್ತೀರಿ ಅಲ್ಲಿವರೆಗೂ ಜವಾಬ್ದಾರಿ ನಿಮ್ದು ಸೆಲ್ಲರ್ದು ಆ್ಯಸ್ ಅ ಎಕ್ಸ್ಪೋರ್ಟರ್ ನಿಮ್ಮ ಜವಾಬ್ದಾರಿ ಇರ್ತೈತಿ. ಅಲ್ಲಿಂದ ಮುಂದೆ ಅಲ್ಲಿಂದ ಏನು ಕಂಟೈನರ್ ಅವ್ರು ಲೋಡ್ ಮಾಡ್ತಾರ ಅಥವಾ ಕಂಟೈನರ್ ಸ್ಟಫ್ ಮಾಡಿ ಅದು ಕಂಟೈನರ್ ಲೋಡ್ ಮಾಡಿ ಶಿಪ್ ಒಳಗೆ ಏನು ಇಡ್ತಾರ ಅಲ್ಲಿಂದ ರೆಸ್ಪಾನ್ಸಿಬಿಲಿಟಿ ಆಮೇಲೆ ರಿಸ್ಕ್ ಏನೈತಿ it will shift to the buyer side. So port of ಲೋಡಿಂಗ್ವರೆಗೂ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇರ್ತೈತಿ. That is why you can see that dark blue ಏನೈತಿ ಇಲ್ಲಿವರೆಗೂ ಬಂದೈತಿ. So this caution sign that is transfer of risk. Transfer of risk ಇಲ್ಲಿಂದ ನಿಮ್ಮ ಸೆಲ್ಲರ್ ಕಡೆಯಿಂದ ಬಾಯರ್ ಮೇಲೆ ಆಗ್ತೈತಿ alongside the ship. Okay, so ship the along side ನಿಮ್ದು ರಿಸ್ಕ್ ಟ್ರಾನ್ಸ್ಫರ್ ಆಗ್ತೈತಿ. ಪ್ಲಸ್ ನಿಮ್ಮ ಖರ್ಚಾನು ಏನೈತಿ ಇಲ್ಲಿ ಮಟ ನೀವ ಬೇರ್ ಮಾಡಿರ್ತೀರಿ. ಆಮೇಲೆ ನಿಮ್ಮ ನಿಮ್ಮ ಬಿಲ್ ಒಳಗೆ ಇದನ್ನೆಲ್ಲಾನು ನಿಮ್ಗೆ ರಿಟರ್ನ್ ಬರ್ತೈತಿ. ನೀವು ಇಲ್ಲಿ ಮಟ ಖರ್ಚ ಕೊಡತ್ತೀರ ಅಂತಂದ್ರೆ ಅದು ನಿಮ್ಮ ಪಾಕೆಟ್ ಒಳಗಿಂದ ಹೋಗಂಗಿಲ್ಲ, ಕಸ್ಟಮರ್ ನೀವು ಎಲ್ಲಾನು ಪೇ ಮಾಡ್ತಾರ. ಬಟ್ ಅದು ಮಟೀರಿಯಲ್ ಅವ್ರಿಗೆ ರೀಚ್ ಆದ್ಮೇಲೆ. ಓಕೆ, ಸೊ ನಿಮ್ಮ ಬಿಲ್ ಒಳಗೆ ಅದು ಪೇಮೆಂಟ್ ಒಳಗೆ ಅದು ಆ್ಯಡ್ ಆಗ್ತೈತಿ. ಸೊ ಇಲ್ಲಿ ಮಟ ನಿಮ್ದು ಖರ್ಚ ಇರ್ತೈತಿ, ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ರಿಸ್ಕ್ ಇರ್ತೈತಿ. Okay, so <clears throat> fourth one is F O B. F O B ನಾವು ಮೊನ್ನೆ ಡಿಸ್ಕಸ್ ಮಾಡಿದ ಪ್ರಕಾರ free on board in the sense ship ಮೇಲೆ ನೀವು ಲೋಡ್ ಮಾಡುವವರೆಗೂ, ಸೊ ನಿಮ್ಮ ಕಸ್ಟಮ್ ಕ್ಲಿಯರೆನ್ಸ್ ಮಾಡಿ, ನಿಮ್ಮ ಸಿ ಎಚ್ ಎ ಕಡೆದು ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿ ಎಲ್ಲನೂ ಮಾಡಿ ನೀವು ಶಿಪ್ ಮೇಲೆ ಲೋಡ್ ಮಾಡಿಕೊಡ್ತೀರಿ. ಸೊ ಲೋಡಿಂಗ್ ಆಗೋ ಮಟ್ಟ ರೆಸ್ಪಾನ್ಸಿಬಿಲಿಟಿ ಏನೈತಿ ನಿಮ್ದೈತಿ. ಸೊ ಅಲ್ಲಿಂದ ಮುಂದೆ ಏನು ರಿಸ್ಕ್ ಐತಲ್ಲ ಅದು ಟ್ರಾನ್ಸ್ಫರ್ ಆಗ್ತೈತಿ ಬಾಯರ್ ಮೇಲೆ. ಸೊ ಓಕೆ, ಸೊ ಅಲ್ಲಿಂದ ಮುಂದೆ ಏನೇನು ಇರ್ತೈತಿ ನಾವು will see in cost and freight. Okay, so cost and freight ಅಂತಂದ್ರೆ ಈಗ ನೋಡ್ರಿ ರಿಸ್ಕ್ ಟ್ರಾನ್ಸ್ಫರ್ ಇಲ್ಲಿ ಮಟನ ಆಗೈತಿ. ಸೊ ಈ ಮೂರು ಇದಕ್ಕೂ ರಿಸ್ಕ್ ಟ್ರಾನ್ಸ್ಫರ್ ಇಲ್ಲೇ ತೋರ್ಸ್ಯಾರ ಅವ್ರು. ಯಾಕಂತಂದ್ರೆ ಇದ್ರಕಿನ್ ಇದ್ರ ಮುಂದೆ ಏನೈತಿ ಬಾಯರ್ದ ಖರ್ಚ ಇಲ್ಲಿ ಮಟ ಕೊಟ್ಟಿರ್ತಾರ. ಇನ್ ಕೇಸ್ ನಾವು ಕಂಟೈನರ್ ಇಲ್ಲೇ ಬಿಟ್ವಿ, ಲೋಡಿಂಗ್ ಆಯ್ತು, ಎಲ್ಲಾನು ಆಯ್ತು, ಬಟ್ ಬ ಸೆಲ್ಲರ್ ನೀವು ಎಕ್ಸ್ಪೋರ್ಟರ್ ಏನೈತಿ ನಿಮ್ಮ ಖರ್ಚ ಇಲ್ಲಿ ಮಟ ಆಲ್ರೆಡಿ ನೀವು ಪೇ ಮಾಡಿರ್ತೀರಿ.
Why? Because you are paying the cost and freight. Cost ಅಂತಂದ್ರೆ ನಿಮ್ಮ ಕಸ್ಟಮ್ ಕ್ಲಿಯರೆನ್ಸ್ ಆಗೋ ಮಟ್ಟ cost plus freight cost. Freight cost ಅಂತಂದ್ರೆ ನಿಮ್ಮ ಕಂಟೈನರಿಗೆ ಆ ಕಂಟ್ರಿವರೆಗೂ, ಆ ಡೆಸ್ಟಿನೇಷನ್ ಪೋರ್ಟ್ವರೆಗೂ ಮುಟ್ಸಕ್ಕೆ ಅದೇನು ಖರ್ಚ ಇರ್ತೈತಿ, that is called as freight, that is shipping freight. So ಇಲ್ಲಿವರೆಗೂ ಕಾಸ್ಟ್ ಆ್ಯಂಡ್ ಫ್ರೇಟ್ ನಿಮ್ಮ ಜವಾಬ್ದಾರಿ ಇಲ್ಲಿವರೆಗೂ ಇರ್ತೈತಿ. ಇಲ್ಲಿಂದ ಮುಂದೇನೈತಿ ಪೋರ್ಟ್ ಆಫ್ ಡೆಸ್ಟಿನೇಷನ್ ಇಂದ ಬಯರ್ದ ರೆಸ್ಪಾನ್ಸಿಬಿಲಿಟಿ ಆಗ್ತೈತಿ. Okay, so C I F ಒಳಗೂ it is as good as cost and freight, C F R ಗತೆನೇ ಇರ್ತೈತಿ. ಬಟ್ ಇಲ್ಲಿ ಒಂದು ಅಡಿಷನ್ ಏನಾಗುತ್ತೆ ಅಂತಂದ್ರೆ ಇನ್ಶೂರೆನ್ಸ್. ಓಕೆ, ಸೊ ಇನ್ಶೂರೆನ್ಸ್ ಇಲ್ಲಿ ಆ್ಯಡ್ ಆಗ್ತೈತಿ. ಕಾಸ್ಟ್ ಆ್ಯಂಡ್ ಫ್ರೇಟ್ ಆಲ್ರೆಡಿ ನೀವು ಕೊಡಾಕತ್ತೀರಿ, ಅದ್ರ ಜೊತೆ ನೀವು ಇನ್ಶೂರೆನ್ಸ್ನು ಮಾಡ್ಕೊಡ್ತೀರಿ. ಓಕೆ, ಸೊ ಇನ್ಶೂರೆನ್ಸ್ ನೀವು ಮಾಡ್ಕೊಟ್ರಿ ಅಂತಂದ್ರೆ that is added ಅವರಿಗೆ ಬೆನಿಫಿಟ್ ಇರ್ತೈತಿ, ಯಾರಿಗೆ? ಬಯರ್ಸಿಗೆ. So usually C F R ಯಾರೂ ಮಾಡಂಗಿಲ್ಲ, ಸಿ ಐ ಎಫ್ನ ಮಾಡ್ತಾರೆ. ಸಿ ಎಫ್ ಆರ್ ಯಾಕೆ ಮಾಡಂಗಿಲ್ಲ ಅಂತಂದ್ರೆ ಇನ್ಶೂರೆನ್ಸ್ ಅಂತೂ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಆಗಿರ್ತೈತಿ. ಸೊ ಇನ್ಶೂರೆನ್ಸ್ ಯಾರೂ ಈಗ ನೀವು ಕಾಸ್ಟ್ ಆ್ಯಂಡ್ ಫ್ರೇಟ್ ಕೊಡಾಕತ್ತೀರಿ ಅಂತಂದ್ಮೇಲೆ ಇನ್ಶೂರೆನ್ಸ್ ನಾವು ಇಲ್ಲ ನೀವು ಬಯರ್ ಮೇಲೆ ಹಾಕ್ಬಿಡ್ತೀರಿ, ಆ ಥರ ಏನಾಗಂಗಿಲ್ಲ. ಇನ್ಶೂರೆನ್ಸ್ನು ಯೂಶ್ವಲಿ ನೀವು ಪೇ ಮಾಡ್ತೀರಿ. So C F R rarely use ಆಗ್ತೈತಿ. C I F is the one which is regularly used. So C I F regularly use ಮಾಡ್ತಾರೆ. Okay, C P T, carriage paid to. Carriage paid to ಅಂತಂದ್ರೆ ನಿಮ್ಮ ಡೆಸ್ ಪೋರ್ಟ್ ಆಫ್ ಡೆಸ್ಟಿನೇಷನ್ ಮೇಲೆ ಏನು ನೀವು ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟಿಗೆ ಲೋಡಿಂಗ್ ಮಾಡ್ತಿರಲ್ಲ, ಖರ್ಚ ನೀವು ಕೊಟ್ಟಿರ್ತೀರಿ, ಆದ್ರೆ ನಿಮ್ಮ ರಿಸ್ಕ್ ಎಲ್ಲಿ ಎಂಡ್ ಆಗ್ತೈತೆ ಅಂತಂದ್ರೆ ನಿಮ್ದು ರಿಸ್ಕ್ ಇಲ್ಲೇ ಎಂಡ್ ಆಗ್ತೈತಿ. ಓಕೆ, ಫಸ್ಟ್ ಇದೇನು ನಿಮ್ದು ನೀವು ಕಂಟೈನರ್ ಮೇಲೆ ನೀವು ನಿಮ್ಮ ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟರ್ ಮೇಲೆ ನೀವೇನು ಲೋಡ್ ಮಾಡ್ಕೊಡ್ತಿರಲ್ಲ, ಅಲ್ಲಿ ನಿಮ್ದು ರಿಸ್ಕ್ ಮುಗೀತು ನಿಮ್ದು. ಓಕೆ, ಆದ್ರೆ ಖರ್ಚ ನೀವು ಇಲ್ಲಿ ಮಟ್ಟ ತೊಗೊಂಡಿರ್ತೀರಿ. That is why ಇದೇನು ಬ್ಲೂ ಲೈನ್ ಐತಲ್ಲ ಸೆಲ್ಲರ್ ಕಾಸ್ಟ್, ಅದು ಅಲ್ಲಿ ಮಟ್ಟ ಹೋಗೈತಿ. ಓಕೆ, ಸೊ ಇಲ್ಲಿ ಮಟ್ಟದ ಖರ್ಚ ನೀವು ನೋಡ್ಕೋತೀರಿ, ಬಟ್ ನಿಮ್ದು ರಿಸ್ಕ್ ಎಂಡ್ ಆಗೋದು ಇಲ್ಲೇ. Same in C I P, carriage and insurance paid to. Okay, same ನಿಮ್ದು ಅಲ್ಲಿವರೆಗೂ ಖರ್ಚ ನಿಮ್ದಾಗಿರ್ತೈತಿ, ಪ್ಲಸ್ ಅದ್ರೊಳಗೆ ಇನ್ಶೂರೆನ್ಸ್ ಆ್ಯಡ್ ಆಗಿರ್ತೈತೆ ಅಷ್ಟೇ. ಆದ್ರೆ ನಿಮ್ಮ ರಿಸ್ಕ್ ಎಂಡ್ ಆಗೋದು ಇಲ್ಲೇ. ಓಕೆ, ಅಂದ್ರೆ ನೀವು ಇಲ್ಲೇನು ಲೋಡಿಂಗ್ ಮಾಡ್ತಿರಲ್ಲ ಅಲ್ಲೇ ನಿಮ್ದು ರಿಸ್ಕ್ ಎಂಡ್ ಆಗಿರ್ತೈತಿ. ಅಲ್ಲಿಂದ ಮುಂದೆ risk suppose in case transit ಒಳಗೆ ಲೋಡಿಂಗ್ ಒಳಗೆ ಅನ್ಲೋಡಿಂಗ್ ಒಳಗೆ ಏನಾರ ಪ್ರಾಬ್ಲಮ್ ಆಯ್ತಂತಂದ್ರೆ ಅದು ನಿಮ್ಮ ಜವಾಬ್ದಾರಿ ಅಲ್ಲ. Okay, that is what it means. So ಇದ್ರೊಳಗೆ ಇಲ್ಲಿ ಮಟ್ಟ ರಿಸ್ಕ್ ಐತಂತಂದ್ರೆ ನಿಮ್ದು ಪೋರ್ಟ್ ಮೇಲೆ ಲೋಡಿಂಗ್ ಆಗೋ ಮಟ್ಟ ಏನರ ಪ್ರಾಬ್ಲಮ್ ಆಯ್ತಂತಂದ್ರೆ ಅದು ನಿಮ್ಮ ಜವಾಬ್ದಾರಿ ಇರ್ತೈತಿ. ಇದ್ರದ್ದು ನಿಮ್ದು ರಿಸ್ಕ್ ಇಲ್ಲೇ ಮುಗಿಸ್ತೀರಿ, ನೀವು ಖರ್ಚ ಅಲ್ಲಿ ಮಟ್ಟ ಕೊಡ್ತೀರಿ, ಆಮೇಲೆ ನಿಮ್ಮ ಬಯರ್ ಕಡೆಯಿಂದ ಅದನ್ನ ಖರ್ಚ ನೀವು ವಾಪಸ್ ತಗೋತೀರಿ, ನೋ ಡೌಟ್. ಬಟ್ ನಿಮ್ದು ರಿಸ್ಕ್ ಏನೈತಿ ಅದು ನೀವು ಇಲ್ಲೇ ಎಂಡ್ ಮಾಡ್ತೀರಿ. That is C P T and C I P. Okay, so next is D P U, delivered at place unloaded. ಅಂತಂದ್ರೆ ಪ್ಲೇಸ್ ಆಫ್ ಡೆಸ್ಟಿನೇಷನ್ವರೆಗೂ ನೀವು ಇಲ್ಲಿಂದ ನಿಮ್ದೇನು ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಇರ್ತೈತಿ ಅದನ್ನೆಲ್ಲ ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ನೋಡ್ಕೊಂಡು ಬಾಯರ್ ಜಾಗದ ಮಟ್ಟ ಹೋಗಿ ಅನ್ಲೋಡ್ ಮಾಡಿ ಅವ್ರಿಗೆ ಕೊಡ್ತೀರಿ. ಅಲ್ಲಿ ಮಟ್ಟ ಜವಾಬ್ದಾರಿ ನಿಮ್ದು ಇರ್ತೈತಿ, ಅಲ್ಲಿ ಮಟ್ಟ ರಿಸ್ಕ್ನು ನಿಮ್ದೇ ಇರ್ತೈತಿ. That is why you can see the caution mark. ಇಲ್ಲಿವರೆಗೂ ಅದು ಕಾಷನ್ ಮಾರ್ಕ್ ಐತಿ. Why? Because ನೀವು ಅನ್ಲೋಡ್ ಮಾಡಿ ಕೊಡಾಕತ್ತೀರಿ ಅವ್ರಿಗೆ. That is delivered at place unloaded, unload ಮಾಡಿ ನೀವು ಕೊಡ್ತೀರಿ. ಓಕೆ, So next one is D A P, that is delivered at place. Delivered at place in the sense ನೀವೇನು ಬಯರ್ದ್ ಜಾಗ ಇರ್ತೈತಲ್ಲ, ಪ್ರಿಮೈಸಸ್, ವೇರ್ ಹೌಸ್, ಅಲ್ಲಿ ಮಟ್ಟ ನೀವು ಡೆಲಿವರ್ ಮಾಡಿ ಕೊಡ್ತೀರಿ, ಅನ್ಲೋಡ್ ಏನು ಮಾಡ್ತೀರಿ, ಅನ್ಲೋಡಿಂಗ್ ಚಾರ್ಜಸ್ನು ನೀವು ಬೇರ್ ಮಾಡ್ತೀರಿ, ಎಲ್ಲನೂ ಮಾಡಿ ವೇರ್ ಹೌಸ್ ಅವ್ರ ವೇರ್ ಹೌಸ್ ಒಳಗೆ ನೀವು ಇಡೋ ಮಟ್ಟ ನಿಮ್ಮ ಜವಾಬ್ದಾರಿ ಇರ್ತೈತಿ. So you will be paying until then. Okay, so ಇಲ್ಲಿ ಮಟ್ಟ ನೀವು ಪೇಮೆಂಟ್ ಮಾಡತ್ತೀರಂತಂದ್ರೆ ನಿಮ್ಮ ಪೇಮೆಂಟ್ ನಿಮ್ಮ ಪಾಕೆಟ್ ಒಳಗೆ ಹೋಗ್ತಿರಂಗಿಲ್ಲ. ಭಾಳ ಮಂದಿಗೆ ಇದೇ ಡೌಟ್ ಇರ್ತೈತಿ, ಭಾಳ ಮಂದಿಗೆ ಇದೇ ಕ್ವಶನ್ ಇರ್ತೈತಿ, ಸರ್ ನಾವು ಇಲ್ಲಿ ಮಟ್ಟ ಪೇಮೆಂಟ್ ಮಾಡತ್ತೀವಿ ಅಂತಂದ್ರೆ ಇದು ವಾಪಸ್ ನಮಗೆ ಬರುತ್ತಾ ಇಲ್ಲ ಅಂಥೇಳಿ. All this money you will get back through your bill. Okay, so ನೀವೇನು ಇನ್ವಾಯ್ಸ್ ರೇಸ್ ಮಾಡಿರ್ತೀರಿ ಅದ್ರ ಥ್ರೂ ನಿಮಗೆ ಅದು ವಾಪಸ್ ಬರ್ತೈತಿ. The last one is delivered duty paid. So ಅದೂ ಸೇಮ್ ಇರ್ತೈತಿ. ಇಲ್ಲಿವರೆಗೂ ನೀವು ಅವ್ರ ವೇರ್ ಹೌಸ್ವರೆಗೂ ನೀವು ಡೆಲಿವರಿ ಮಾಡ್ತೀರಿ, duties, all the clearances, import duty ಎಲ್ಲನೂ ನೀವು ಪೇಮೆಂಟ್ ಮಾಡ್ತೀರಿ, ಎಲ್ಲನೂ ಜವಾಬ್ದಾರಿ ಅವ್ರ ಡೋರ್ ಸ್ಟೆಪ್ ಹೋಗೋ ಮಟ್ಟ ನಿಮ್ಮ ಜವಾಬ್ದಾರಿ ಇರ್ತೈತಿ. ಆ್ಯಂಡ್ ಅಲ್ಲಿಂದ ಏನೈತಿ ಅವ್ರ ಜವಾಬ್ದಾರಿ ಸ್ಟಾರ್ಟ್ ಆಗುತ್ತೆ. ಇನ್ the sense ಅವ್ರ ವೇರ್ ಹೌಸ್ ಒಳಗೆ ಅವ್ರು ಇಟ್ಕೊಂಡು ಮುಂದೇನು ಅವ್ರು ಏನು ಪ್ರಾಡಕ್ಟ್ ಏನು ಮಾಡ್ತಾರ ಅದು ಅವ್ರ ಜವಾಬ್ದಾರಿ. So until buyers warehouse ನಿಮ್ದು ರೆಸ್ಪಾನ್ಸಿಬಿಲಿಟಿ, ನಿಮ್ದು ರಿಸ್ಕ್, ನಿಮ್ದು ಖರ್ಚ. D D P, D A P almost one and the same. So ಇವೆಲ್ಲ INCOTERMS ಅದು ಭಾಳಷ್ಟು ಜನ ಇಂಪೋರ್ಟರ್ಸ್, ಎಕ್ಸ್ಪೋರ್ಟರ್ಸ್ ಎಲ್ಲ ಯೂ ಇದನ್ನ ಯೂಸ್ ಮಾಡ್ತಾರೆ. ಸೊ ಈಗ ಮೇನ್ ಇಂಪಾರ್ಟೆಂಟ್ ಥಿಂಗ್ ನಾನು ನಿಮಗೆ ಏನು ಹೇಳ್ಬೇಕಂತಂದ್ರೆ ಇವೆಲ್ಲಾನು ನೀವು ತಲೆ ಕೆಡಿಸ್ಕೊಳ್ಳೋದು ನೆಸೆಸರಿ ಇಲ್ಲ. ಏನು ನೀವು ನೆನಪಿಟ್ಕೊಳ್ಳೋದೈತಂತಂದ್ರೆ ಅದನ್ನ ನಾವು ನೋಡೋಣ ಬರ್ರಿ. ಸೊ ಈಗೇನು ನೀವೆಲ್ಲ INCOTERMS ನೋಡಿದ್ರಿ, ಹತ್ತು ಹನ್ನೊಂದು INCOTERMS ನೀವು ನೋಡಿದ್ರಿ, ಹತ್ತು ಹನ್ನೊಂದು ಇನ್ಕೋ ಟರ್ಮ್ಸ್ನು ನೀವು ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ತಲೆಗೆಡ್ಸ್ಕೊಳಕ್ನು ಹೋಗ್ಬೇಡ್ರಿ. ಯಾರು ನಿಮ್ಮ ಕಸ್ಟಮರ್ಸ್ ನಮ್ಮ ಡಿ ಡಿ ಪಿ ಕೊಡ್ರಿ, ಡಿ ಎ ಪಿ ಕೊಡ್ರಿ, ಡಿ ಪಿ ಯು ಕೊಡ್ರಿ ಅಂತ ಅನ್ನಕತ್ರ ಅಂತಂದ್ರೆ ಅದನ್ನು ಏನೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನೀವು ಹೊಸದಾಗದಿರಿ. ಓಕೆ, ಸೊ ಹೊಸದಾಗಿರೋ ಮುಂದಾಗ ನೀವು INCOTERMS ಯೂಸ್ ಮಾಡು ಯಾವ್ಯಾವ ಅದಾವೋ ಅಷ್ಟ ನಾನು ನಿಮ್ಗೆ ಹೇಳ್ತೀನಿ, ಅವಷ್ಟ ನೀವು ವಿಚಾರ ಮಾಡ್ರಿ, ಅವಷ್ಟ ಫಾಲೋ ಮಾಡ್ರಿ, ಉಳ್ಕದೆಲ್ಲ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ. Okay, so <clears throat> first one is Ex Work, second one is F O B and third one is C I F. Maximum exporters, maximum importers, ಹೊರಗಿನ ಕಸ್ಟಮರ್ಸ್ ನಿಮ್ಮ ಏನದಾರ ಅವ್ರು ಯೂಸ್ ಮಾಡೋದು ಯಾವ್ದಂತಂದ್ರೆ ಒಂದು ಎಫ್ ಒ ಬಿ, ಇಲ್ಲ ಅಂತಂದ್ರೆ ಸಿ ಐ ಎಫ್. ಓಕೆ, ಇದ್ರೊಳಗೂ ಎಕ್ಸ್ ವರ್ಕ್ಸ್ ಭಾಳ ಕಡಿಮೆ ಜನ ಯೂಸ್ ಮಾಡ್ತಾರ. ಇನ್ ಕೇಸ್ ನಿಮ್ಮ ನಸೀಬ್ ಚಲೋ ಇತ್ತು, ನೀವು ಭಾಳ ಲಕ್ಕಿ ಇದ್ರಿ ಅಂತಂದ್ರೆ ನಿಮಗೆ ಎಕ್ಸ್ ವರ್ಕ್ಸ್ ಮೇಲೆ ಕೆಲಸ ಮಾಡೋಕೆ ಜನ ಸಿಗ್ಬೋದು. ಇಲ್ಲ ಅಂತಂದ್ರೆ ನೀವು ಯೂಸ್ ಮಾಡೋದು F O B and C I F. Okay, so ಇವು ಎರಡೇ ನೀವು ಯೂಸ್ ಮಾಡೋದಿರ್ತೈತಿ. Why? Because X ವರ್ಕ್ಸ್ನಾಗ ಏನೈತಿ, ಎಕ್ಸ್ಪೋರ್ಟರ್ದ್ ಜಾಗದ್ಲಿಂದ, ಎಕ್ಸ್ಪೋರ್ಟರ್ ಫ್ಯಾಕ್ಟ್ರಿಲಿಂದ, ಮ್ಯಾನುಫ್ಯಾಕ್ಚರರ್ದಿಂದ ಅಥವಾ ಪ್ರೊಡ್ಯೂಸರ್, ವೇರ್ ಹೌಸ್, ಎಕ್ಸ್ಪೋರ್ಟರ್ ಜಾಗದಿಂದ ಅಂದ್ರೆ ನಿಮ್ಮ ಜಾಗದಿಂದ ಮಟೀರಿಯಲ್ ಏನೈತಿ ಕಸ್ಟಮರ್ ಲಿಫ್ಟ್ ಮಾಡ್ತಾರ. ಓಕೆ, ಸೊ ಇದು ಯಾವಾಗ ಪಾಸಿಬಲ್ ಐತಿ? ಕಸ್ಟಮರ್ ಆಲ್ರೆಡಿ ಬಿಸ್ನೆಸ್ ಒಳಗೆ ಭಾಳ ವರ್ಷದಿಂದ ಇದ್ರಂತಂದ್ರೆ ಅವಾಗ ಅವರು ಇಲ್ಲೇ ಇಂಡಿಯಾ ಒಳಗೆ ಟ್ರಾನ್ಸ್ಪೋರ್ಟರ್ದು ಕಾಂಟ್ಯಾಕ್ಟ್ಸ್, ಸಿ ಎಚ್ ಎದ್ ಕಾಂಟ್ಯಾಕ್ಟ್ಸ್, ಉಳ್ಕಾದ ಏಜೆನ್ಸಿ ಡಾಕ್ಯುಮೆಂಟೇಷನ್ ಮಾಡೋಕೆ ಏಜೆನ್ಸಿ ಕಾಂಟ್ಯಾಕ್ಟ್ಸ್ ಅವರೆಲ್ಲನೂ ಇರ್ತಾವೆ. ಓಕೆ, ಇಲ್ಲ ಅಂತಂದ್ರೆ ಎಕ್ಸ್ ವರ್ಕ್ಸ್ ಯಾವುದೂ ಕಸ್ಟಮರ್ ಯೂಸ್ ಮಾಡಂಗಿಲ್ಲ, ಯಾಕಂತಂದ್ರೆ ಅವ್ರಿಗೆ ಇಂಡಿಯಾ ಒಳಗೆ ಕನೆಕ್ಷನ್ಸ್ ಅಷ್ಟು ಇರಂಗಿಲ್ಲ. ಓಕೆ, ಸೊ ಇಲ್ಲಿದೇನು ಇನ್ಲ್ಯಾಂಡ್ ಕೆಲಸ ಐತಿ ಅದನ್ನ ನೀವು ಅವ್ರಿಗೆ ಕೊಟ್ಟು ಅವ್ರ ಮೇಲೆ ಹಾಕಿ ನೀವು ಆರಾಮ್ ಜವಾಬ್ದಾರಿ ಇರ್ಲಾರ್ದಕ್ಕೆ ಕುಂದ್ರುದು ಸರಿ ಅಲ್ಲ. ಇದು ಯಾವ ಕಸ್ಟಮರಿಗೂ ನೀವು ಮಾಡಾಕತ್ರಿ ಅಂತಂದ್ರೆ ನಿಮ್ಮ ರಿಲೇಷನ್ ಚಲೋ ಆಗಿ ಬಿಲ್ಡ್ ಆಗಂಗಿಲ್ಲ. ಅದ್ರ ಸಂಬಂಧ ಎಕ್ಸ್ ವರ್ಕ್ಸ್ ಯೂಶ್ವಲಿ ಕಸ್ಟಮರ್ಸ ಬ್ಯಾಡ್ ಅಂತಾರ. ಸೊ ನೀವು ಎಕ್ಸ್ ವರ್ಕ್ಸ್ ಪ್ರಿಫರ್ ಮಾಡತ್ತಿದ್ರಿ ಅಂತಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಎಫರ್ಟ್ಸ್ ಹಾಕ್ರಿ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೋರಿ. F O B or C I F ತನ ನೀವು ಡೆಲಿವರಿ ಕೊಡ್ರಿ. ಓಕೆ, ಎಫ್ ಒ ಬಿ ಯಾರು ಕೇಳ್ತಾರಂತಂದ್ರೆ ಯೂಶ್ವಲಿ ರೆಗ್ಯುಲರ್ಲಿ ಇಂಪೋರ್ಟ್ ಮಾಡ್ಕೊಳ್ಳುವಂಥ ಕಂಟ್ರೀಸ್ ಒಳಗೆ ರೆಗ್ಯುಲರ್ಲಿ ಇಂಪೋರ್ಟ್ ಮಾಡ್ಕೊಳ್ಳುವಂಥ ಬಯರ್ಸ್ ಏನದಾರ ಅವ್ರು ಎಫ್ ಒ ಬಿ ಪ್ರಿಫರ್ ಮಾಡ್ತಾರೆ. ಇನ್ which case, ಯಾವ ಕೇಸಸ್ ಒಳಗೆ ಅಂತಂದ್ರೆ ಅವ್ರದ್ದು ಶಿಪ್ಪಿಂಗ್ ಲೈನ್ ಜೋಡಿ ಚಲೋ ಕನೆಕ್ಷನ್ಸ್ ಇತ್ತು, ಲಾರ್ಜ್ ಕ್ವಾಂಟಿಟಿ ಒಳಗೆ ಅವ್ರು ಕಂಟೈನರ್ಸ್ ಲಿಫ್ಟ್ ಮಾಡ್ತಿದ್ರು ಅಂತಂದ್ರೆ ಅವರಿಗೆ ನಿಮ್ಕಿನ್ನ ಚಲೋ ರೇಟ್ ಸಿಗ್ತಿರ್ತಾವು ಶಿಪ್ಪಿಂಗ್ ಲೈನ್ ಕಡೆಯಿಂದ. ಓಕೆ, ಸೊ ಫ್ರೇಟ್ ಕಾಸ್ಟ್ ನಿಮ್ಮ ಸಿ ಎಚ್ ಎ ನಿಮಗೆ ಸಾವಿರ ಡಾಲರ್ ಹೇಳಿದ್ದ ಅಂತಂದ್ರೆ ಕಸ್ಟಮರ್ ಕಡೆಯಿಂದ ಫ್ರೇಟ್ ಕಾಸ್ಟ್ ಎಂಟುನೂರು ಡಾಲರ್ ಸಿಗ್ತಿರ್ಬೋದು ಅಥವಾ ಏಳ್ನೂರು ಡಾಲರ್ ಸಿಗ್ತಿರ್ಬೋದು. ಸೊ ಅದ್ರ ಸಲುವಾಗಿ ಅದೊಂದು ಎರಡ್ನೂರು ಮೂರ್ನೂರು ಡಾಲರ್ ನೀವು ಸೇವ್ ಮಾಡ್ಬೇಕಂತ ಹೇಳಿ F O B customers prefer ಮಾಡ್ತಾರೆ. ಸೊ ಅವಾಗ ಏನೈತಿ, ನೀವು ಕಸ್ಟಮ್ ಕ್ಲಿಯರೆನ್ಸ್ ಅದು ಇದು ಮಾಡ್ಕೊಂಡು ಫ್ರೇಟ್ ಅವ್ರು ತುಂಬ್ತಾರ, ಆಮೇಲೆ ಅಲ್ಲಿಂದ ಮುಂದೆ ಅವರು ತೊಗೊಂಡು ಹೋಗ್ತಾರೆ. <clears throat> Okay, C I F is one of the best. ಆಮೇಲೆ ಎಲ್ಲ ಕಸ್ಟಮರ್ಸ್ನು ಇದನ್ನು ಪ್ರಿಫರ್ ಮಾಡ್ತಾರೆ. ಯಾಕಂತಂದ್ರೆ ಭಾಳಷ್ಟು ಕಸ್ಟಮರ್ ಹೊಸದಾಗಿ ಯಾರು ಇದ್ರಂತಂದ್ರೆ ಅವರಿಗೆ ಫ್ರೇಟ್ ಕಾಸ್ಟ್ನು ಕೊಡೋದಾಗಲಿ, ಇನ್ಶೂರೆನ್ಸ್ ಕೊಡೋದಾಗಲಿ, ಕಸ್ಟಮ್ ಕ್ಲಿಯರೆನ್ಸ್ ಮಾಡೋದಾಗಲಿ, ಇದ್ರೊಳಗೆ ಎಲ್ಲದ್ರೊಳಗೂ ಅವ್ರಿಗೆ ಹೆಡೇಕ್ ಬ್ಯಾಡಾಗಿರ್ತೈತಿ. ನಮ್ಮ ಪೋರ್ಟ್ ತನ ನಮಗೆ ಕೊಡ್ರಿ, ಅಲ್ಲಿಂದ ನಾವು ಮುಂದಿನ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿಂದ ಮುಂದಿನ ಇಂಪೋರ್ಟ್ ಕ್ಲಿಯರೆನ್ಸಸ್ ಆಗಲಿ, ಇಂಪೋರ್ಟ್ ಡ್ಯೂಟಿ ಕಟ್ಟೋದಾಗಲಿ, ಅದು ಎಲ್ಲನೂ ನಾವು ಮಾಡ್ಕೋತೀವಿ. ಆದರೆ ಅಟ್ಲೀಸ್ಟ್ ನಮ್ಮ ಪೋರ್ಟ್ ತನ ನೀವು ನಮಗೆ ಡೆಲಿವರಿ ಕೊಡ್ರಿ ಅಂತೇಳಿ ಅವ್ರು ಕೇಳ್ತಿರ್ತಾರೆ. ಸೊ ಮ್ಯಾಕ್ಸಿಮಮ್ ಯೂಸ್ ಆಗೋದು ಯಾವ್ದು ಅಂತಂದ್ರೆ C I F and F O B. Ex works ನೀವು ಭಾಳ ಲಕ್ಕಿದ್ರಿ ಅಂತಂದ್ರೆ ನಿಮ್ಮ ಜೋಡಿ ಎಕ್ಸ್ ವರ್ಕ್ಸ್ ಮಾಡಕ್ಕೆ ಡೀಲ್ ಮಾಡಕ್ಕೆ ಕಸ್ಟಮರ್ ಸಿಗ್ಬೋದು. Okay, so I guess INCOTERMS ಬಗ್ಗೆ ಎಲ್ಲಾನು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು. ಆಲ್ ಲೆವೆನ್ ಇನ್ಕೋ ಟರ್ಮ್ಸ್ ಸ್ವಲ್ಪ ಎಲ್ಲಾದ್ರ ಮ್ಯಾಗ ಕಣ್ಣು ಆಡಿಸ್ರಿ, ಎಲ್ಲನೂ ಏನು ನಿಮ್ಗೆ ಯೂಸ್ ಆಗಂಗಿಲ್ಲ. ಇವು ಮೂರು ಏನದಾವು ಅದು ಜಾಸ್ತಿ ನಿಮ್ಗೆ ಯೂಸ್ ಆಗ್ತಿರ್ತಾವು. ಆಮೇಲೆ ಇವು ಮೂರರ ಮೇಲೆನ ಫೋಕಸ್ ಮಾಡ್ರಿ. ಯಾವುದೇ ಕಸ್ಟಮರ್ ನಿಮಗೆ ಬೇರೆ ಯಾವ್ದಾರ ಇನ್ಕೋ ಟರ್ಮ್ಸ್ ನಾವು ಯೂಸ್ ಮಾಡೋನು, ಆಮೇಲೆ ನಾವು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳಕತ್ರ ಅಂತಂದ್ರೆ ಪ್ರಾಪರ್ಲಿ ನಿಮ್ಮ ಸಿ ಎಚ್ ಎ ಜೋಡಿ ಡಿಸ್ಕಸ್ ಮಾಡ್ರಿ, ನಿಮ್ದು ರಿಸ್ಕ್ ಎಲ್ಲಿ ಮಟ್ಟ ಐತಿ ಅದನ್ನ ನೋಡ್ರಿ. ಕಸ್ಟಮರ್ಸ್ ಯಾಕೆ ಅದನ್ನ ಇನ್ಕೋಟರ್ಮ್ ಯೂಸ್ ಮಾಡ್ಬೇಕನ್ನಾಕತ್ತಾರ, ನಿಮಗೆಲ್ಲರೂ ಅವ್ರು ಸಿಗಿಸ್ಬೇಕನ್ನಾಕತ್ತಾರ, ನಿಮಗೆ ಯಾವ್ದಾರು ಒಂದು ಪ್ರಾಬ್ಲಮ್ ಒಳಗೆ ಅವ್ರು ಹಾಕಿ ನಿಮಗೆ ಪೇಮೆಂಟ್ ಮಾಡ್ಲಾರ ಡಿಫಾಲ್ಟ್ ಮಾಡ್ಬೇಕನ್ನಾಕತ್ತಾರ, ಏನು ಅವ್ರದ್ದು ಇಂಟೆನ್ಷನ್ ಐತಿ, why are they asking for different Incoterm, ಇದನ್ನೆಲ್ಲಾನು ನೀವು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಅವಾಗ ನಿಮಗೆ ಬೇರೆ ಇನ್ಕೋ ಟರ್ಮ್ಸ್ ಒಳಗೆ ಕೆಲಸ ಮಾಡೋದಿತ್ತಂದ್ರೆ ಮಾಡ್ರಿ. ಇಲ್ಲ ಅಂತಂದ್ರೆ ಆರಾಮಾಗಿ ಇವು ಮೂರು ಇನ್ಕೋ ಟರ್ಮ್ಸ್ ಒಳಗನ ನೀವು ಸೆಲೆಕ್ಟ್ ಮಾಡ್ರಿ. ಇವು ಮೂರು ಇನ್ಕೋ ಟರ್ಮ್ಸ್ ಒಳಗನ ಯೂಶ್ವಲಿ ಎಲ್ಲರೂ ಕೆಲಸ ಮಾಡ್ತಾರೆ. ಸೊ I guess ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರ್ಬೋದು. ಇನ್ ಕೇಸ್ ನಿಮಗೆ ಏನಾರ ಕ್ವಶನ್ಸ್ ಇದ್ದು, ಡೌಟ್ಸ್ ಇದ್ದು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ಬೋದು. Thank you very much. All the best. Bye.